ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈಗ Madurai ಗೆ ಬಂದಿದ್ದೀವಿ. ಕಂಚಿ ಕಾಮಾಕ್ಷಿ ದೇವಸ್ಥಾನ ನೋಡ್ಕೊಂಡು ಬಂದು, ಕಂಚಿ ಕಾಮಾಕ್ಷಿ ದೇವಸ್ಥಾನ ನೋಡ್ಕೊಂಡು ಬಂದಮೇಲೆ ಈಗ ಮದುರೈ ಮೀನಾಕ್ಷಿ ದರ್ಶನ ಮಾಡಲೇಬೇಕಲ್ವಾ, ಅದರಿಂದ ಈಗ Madurai ಗೆ ಬಂದಿದ್ದೀವಿ. ಈಗ Madurai ಗೆ ಹೋಗಿ ಮೀನಾಕ್ಷಮ್ಮನ ದರ್ಶನ ಮಾಡ್ಕೊಂಡು ಬರ್ತೀವಿ. ಸ್ನೇಹಿತರೆ, ಮೀನಾಕ್ಷಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂತ ಅಂದ್ಕೊಂಡೆ, ಆದರೆ ಹೋಗೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ನಾನು ಯಾಕೆ ಹೋಗೋಕ್ಕಾಗಲಿಲ್ಲ ಅನ್ನೋದನ್ನು ನಿಮಗೆ ಈ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಈಗ ನಮ್ಮ ಜೊತೆ ಬಂದಿದ್ದವ್ರೆಲ್ಲರೂ ಸಹ ದೇವಸ್ಥಾನದ ಒಳಗಡೆ ಹೋಗಿದ್ದಾರೆ. ಅವ್ರು ಬರೋ ತನಕ ನಾನು ಇಲ್ಲೇ ಕಾಯ್ತಾ ಇರ್ತೀನಿ. ಈಗ ಇಲ್ಲಿ ಒಂದು ಕಾಫಿ, ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತ ಕಾಫಿ ಸ್ಟಾಲ್ ಹತ್ರ ಕೂತಿದ್ದೆ. ಇಲ್ಲಿ ಒಂದು ದೃಶ್ಯ ನೋಡಿದೆ ಸ್ನೇಹಿತರೆ, ಒಬ್ಬ ಮುಸಲ್ಮಾನ್ ವ್ಯಕ್ತಿ ಸಾಂಬ್ರಾಣಿಯನ್ನು ಒಂದು ಕೈಯಲ್ಲಿ ಇಟ್ಕೊಂಡು ಎಲ್ಲ ಅಂಗಡಿಗಳಿಗೂ ಸಾಂಬ್ರಾಣಿ ಹೊಗೆಯನ್ನು ಕೊಡ್ತಾಯಿದ್ರು. ನಾ ಇದೇನಪ್ಪ ಇದು ಅಂತ ಅಂದ್ಬಿಟ್ಟು ಹೇಳ್ದೆ. ಅಂಗಡಿಯವ್ರುಗಳೇ ಸ್ವತಃ ಅವರೇ ಕರೆದು ಬನ್ನಿ ಅಂತ ಕರೆದು ಸಾಂಬ್ರಾಣಿ ಹೊಗೆಯನ್ನು ಹಾಕಿಸ್ತಾಯಿದ್ರು. ಒಂಥರ ನೋಡಿ ಖುಷಿ ಆಯಿತು. ಪಕ್ಕದಲ್ಲಿ ಮೀನಾಕ್ಷಮ್ಮನ ದೇವಸ್ಥಾನ, ಇಲ್ಲಿ ಒಬ್ಬ ಮುಸಲ್ಮಾನ್ ವ್ಯಕ್ತಿ ಎಲ್ಲ ಹಿಂದೂಗಳ ಅಂಗಡಿಗಳಿಗೆ ಸಾಂಬ್ರಾಣಿಯನ್ನು ಹೊಗೆಯನ್ನು ಹಾಕ್ತಾಯಿದ್ರು. ಏನಂದರೆ ಇಷ್ಟೇ ಸ್ನೇಹಿತರೆ, ನಂಬಿಕೆ ಅನ್ನೋದು ಪ್ರತಿಯೊಂದು ಜಾಗದಲ್ಲೂ ಇರುತ್ತೆ. ಪ್ರೀತಿ ವಿಶ್ವಾಸ ಅನ್ನೋದು ಅಷ್ಟೇ, ಯಾವುದೇ ಜಾತಿ ಧರ್ಮ ಅನ್ನೋದು ಅವಶ್ಯಕತೆಗೆ ಬರಲ್ಲ. ಇದನ್ನು ನೋಡಿ ಒಂಥರ ಖುಷಿ ಆಯಿತು. ಹಾಗೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ. ಈಗ ಅವರೆಲ್ಲ ಬರೋ ತನಕ ಟೈಮ್ ಪಾಸ್ ಮಾಡಬೇಕು. ಈಗ ಇಲ್ಲೇ ಅಂಗಡಿ ಹತ್ರ ಕಾಯ್ಕೊಂಡು ನಿಂತಿರಬೇಕು. ನೋಡೋಣ ಅವ್ರು ಬರೋ ತನಕ ಯಾವ ಥರ ಟೈಮ್ ಪಾಸ್ ಆಗುತ್ತೆ ಗೊತ್ತಿಲ್ಲ. ಮದುರೈ ಮೀನಾಕ್ಷಮ್ಮನ ದೇವಸ್ಥಾನ ಸುತ್ತ ಅಂಗಡಿಗಳು. ಇಲ್ಲ ಹಿಡ್ಕಳೆ, ಎಷ್ಟು ತೂಕ ಆಯ್ತು ನೋಡಿ ಬೇಗ. ಅಲ್ಲ ಸುಮ್ಮನೆ ಹಿಡ್ಕಳೆ ಅಂದೆ. ಹೆಚ್ಚು ಕಮ್ಮಿ ಎಷ್ಟದ ನೋಡಿ ತೂಕ. ಓ ಮತ್ತೆ ಈಗ ತೆಗಿತಾ ಕೂತ್ಕೊಳ್ಳಿ ಇದ್ದ. ಈಗ ಬೇಡಿ, ಅಲ್ಲಿ ಕೊಟ್ಬಿಡ, ಬಸ್ಲಿ ಕೊಡ್ತೀನಿ ಸುಮ್ಮನೆ ಅಲ್ಲಿ.
ಏನಪ್ಪ ಅವರು
ಹಾಂ ಅಲ್ಲಿ ಕೊಟ್ಬಿಡ, ಈಗ ಇಲ್ಲಿ ತೆಗಿತಾ ತೆಗಿಯೋದು ಬೇಡ. ಆಗಲಿ ಆಗಲಿ,
ಆ ದಪ್ಪದಿ ಅಪ್ಪ ಏನಪ್ಪ
ಇರಲಿ ಪರವಾಗಿಲ್ಲ. ನಾ ಅದಕ್ಕೆ ಪಂಚನ ಚೇಂಜ್ ಮಾಡ್ಕೊಂಡಿದ್ದೆ.
ಆ
ಆಯ್ತಾ ಎಲ್ಲ ಚೆನ್ನಾಗಿ?
ನಮ್ಮ ಬ್ಯಾಚ್ ಅವ್ರು ಕರ್ಕೊಂಡ್ ಬಂದಿವಿ.
ಹಾಂ
ಇನ್ನು ನಮ್ಮ ಪೆರೇಜಿ.
ಹಾಂ, ಅವರು ಬರ್ತಾರ, ಆ ಗೌಡ್ರು ಅವ್ರು ಕರ್ಕೊ ಬರ್ತಾರೆ.
ಏ ಅವ್ರು ಮುಂದೆ ಬಂದ್ರಕಪ್ಪ ಗೌಡ್ರು.
ಅವರು ಆ ಕಡೆ ಗೇಟ್ ಕೊಟ್ಟಾಗಿದ್ರಂತ ಬರ್ತಾರೆ.
ಆ ನೋಡ್ದ ಮಿಸ್.
ಹ್ಞೂ
ನಾನು ಅಂದಿಲ್ಲ ಅದಕ್ಕೆ. ಹಾ, ನಾವ್ ಹೇಳ್ತಾವಿ ಒಂದ್ ಕಡೆನೇ ಇರಿ ಹೋಗ್ಬೇಡಿ ಅಂತ ಅಂದ್ರೆ ಮುಂದ್ ಮುಂದಕ್ಕೆ ಬಂದ್ಬಿಡ್ತಾರ.
ಮೊಬೈಲ್ ಪ್ರಸ ಮೊಬೈಲ್ ಪ್ರಸಾದ.
ಹಾ ನೋಡಿ ಇದು
ಅದು ನಮ್ದಲ್ಲ, ಪಾಕೆಟು ನಂದು.
ಹಾ ಇದು
ಇಲ್ಲಿ ಇಲ್ಲಿ ಅಣ್ಣವ್ರದು.
ಇದು ಗೌಡ್ರೆ,
ಏ ಗೌಡ್ರ, ನಿಮ್ ಬ್ಯಾಚ್ ಅಲ್ರಿ?
ಹಾ ನೋಡಪ್ಪ, ಇದು ಯಾರ್ದು?
ಬಂದ್ರಾ? ಎಲ್ಲಿ ನಮ್ಮ ಅಜ್ಜಿ? ಅಜ್ಜಿ ಅಜ್ಜಿ ಎಲ್ಲಿದಾರ ಅವರು? ಎಲ್ಲ ಒಂದ್ ಕಡೆ ಸೇರ್ಕೊಂಡಿದಾರಲ್ಲ. ಏ ಬಂದಿಲ್ಲ ಕಣ್ರಿ ಗೌಡ್ರೆ. ವಾ, ಎಲ್ಲ ಬಂದಾರ ಅಂತ ಬ ಇವ ಇನ್ನು ಬ
ಅದೆಲ್ಲ ಲಾಸ್ಟ್ ಕೊಟ್ರಲ್ಲ.
ಅಲ್ಲಿ ಕೈ ಹೊಡ್ತಾರ, ಅವ್ರ ಅಂಗಡಿ ತಗೊಂಡೋಗಾರ, ಅಲ್ಲಿ ಅಂಗಡಿ ಹೋಯ್ತಾರ ಅಲ್ಲೆಲ್ಲ.
ಹಾ ಇದು ದೊಡ್ಡ ಫೋನು ವೈಟ್ ನಿಮ್ದ?
ಹಾ, ನಮ್ದು ಕೊಡಿ ಸರ್ ಅದು.
ನಾಳೆ ಬೆಳಗಿರೋದು
ಹಾ,
ನಿಮ್ದು ಯಾವ್ದು?
ಯಾವ್ದು ಇದಾ?
ಹಾ, ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ಅದಿಯಾ? ಇದು
ಅವ್ರು ಇನ್ನೂ ಬಂದಿಲ್ಲ ಆ ಫೋನ್ನವ್ರು.
ಬಂದಿಲ್ವಾ? ಇವೆರಡು ಹಿಂಗೆ ಇರ್ಲಿ ಕಳಿ, ಇವೆರಡು ಸಪ್ರೇಟ್ ಇಟ್ಟಿರಿ ಹಂಗೆ.
ಹಂಗೆ ಸಪ್ರೇಟ್ ಮಾಡಿ
ಕೇಳಿದ್ರೆ ಕೊಡಿ, ಗೊತ್ತಾಯ್ತ.
ನಂದು ಕೊಡಿ.
ನಾನೇ ಗಾಬರಿ ಆಗೋದ್ನಲ್ಲಪ್ಪ,
ನಾ ಇಸ್ಕೊಂಡಿನಿ.
ಹಂಗೆ ನಿಮ್ಗ ಗಾಬರಿ ಮಾಡೋದು ನನ್ಗೆ ಕೊಡಿ, ನನ್ಗೆ ಅಂದಾಗ
ನಾನೇ ಗಾಬರಿ ಆಗೋದೆ ನೋಡಿ. ಇಲ್ವಾ?
ಗೌಡ್ರು ಬಂದ್ರು ಅವ್ರನ್ನೆಲ್ಲ.
ಅದು ಬೇರೆ ಬೇರೆ
ಬನ್ನಿ ಬನ್ನಿ, ಆಮೇಲೆ ಹೋಗ್ರಿ.
ಹಾ, ಮಡಿ ಕಡೆ ಹಂಗಾರೆ.
ಬನ್ನಿ ಈ ಕಡ್ಗ. ಇಸ್ಕೊಂಡವ್ರು ಹಚ್ಕೋಗಿ
ನೋಡಿ, ಇದೊಂದು ಇದು.
ಕೊಡಿ. ಇದು ಅದು ಒಂದೇ ತರ ಅದ ನೋಡಿ, ನಿಮ್ದು ಆನ್ ಮಾಡ್ದಾಗ ಗೊತ್ತಾಯ್ತಾ?
ಹಾ ನೋಡಿ, ಅದು ಇದು ಒಂದೇ ತರ ಅದ. ಯಾವ್ದು
ನಂಬರು ನಂಬರ್ ಗೊತ್ತಾಗಬೇಕಲ್ಲ.
ನಂಬರ್ಗಳು ನೋಡ್ಕೊಳ್ಳಿ.
ನೋಡ್ಕೊಳ್ಳಿ, ಎರಡ್ರಲ್ಲಿ ಯಾವ್ದು ಅಂತ.
ಯಾವ್ದ?
ಹಾ, ಅದೇ
ಇರ್ಲಿ, ಅದೇನೂ ಆಗಲ್ಲ.
ಜೋಪಾನ ಜೋಪಾನ.
ಕಲ್ಲದಕ್ಕೆ ಬೇಕಾದ್ರೆ ಅದಕ್ಕೆ.
ಕಲ್ಲದಕ್ಕೂ ಹೊಸ ತಗೊಡ್ಬೇಕು.
ನೋಡ್ರಿ ನೋಡ್ರಿ,
ಹ್ಞೂ,
ನಂಬರ್ ಎಲ್ಲ ಫೋನ್ ನೋಡಿದಂಗೆ ಗೊತ್ತಾಯ್ತು.
ಜಗ್ಗಿ ಅಪ್ಪಂದೊಂದದಲ್ಲ ಕೀಪ್ಯಾಡ್ ಅಲ್ಲಿ ಅದು ಯೂಸ್ ಆಗಲ್ವಾ?
ಅದು ಚಾರ್ಜ್ ಚಾರ್ಜರ್
ನಂದು ನಂದು ಅಲ್ಲ, ನನ್ನ ಚಪಾತಿ ಕೊಟ್ಬಿಡ್ಬೋದಾಯ್ತು.
ಚಾರ್ಜರ್ ಚಾರ್ಜರ್ ಇಲ್ಲ ಅದು.
ನಡೀರಿ ಹಿಂದಕ್ಕೆ. ಹಿಂದಕ್ಕೆ ನಡೀರಿ ಇಸ್ಕೊಂಡವ್ರು.
ನನ್ ಮೊಮ್ಮಗಳು
ಚಾರ್ಜರ್ ಇಲ್ಲೇ ಮನೇಲೇ ಇತ್ತು ಜಗ್ಗಿ, ಅಲ್ಲಿ ಅದು ಎಲ್ಲಿಗೆ ಎತ್ತಿ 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 ಇಟ್ಟು ಮಡ್ಬಿಡ್ತಾರ
ಹಾ,
ಫೋನ್ ಫೋನ್ ಯಾರೋ ಇಸ್ಕೊಳ್ರಿ ಫೋನು.
ಸಿಕ್ಕ.
ಆಮೇಲೆ ಇನ್ಯಾರು ಬಂದು ಇಸ್ಕೊಬಿಟ್ರೆ ಕಷ್ಟ, ಅದಕ್ಕೆ ಗೊತ್ತಿಲ್ದವ್ರು ನನ್ ಕೊಡಿ ಅನ್ರು.
ನಡ್ರಿ ನಡೀರಿ.
ಇಲ್ಲ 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 ಇಲ್ಲ, ಎಲ್ಲ ನಮ್ ಕಡೆಯವ್ರೆ ಇರೋರು, ಎಲ್ಲ ನಮ್ ಕಡೆಯವ್ರೆ.
ಹಾ, ಇಲ್ಲೊಂದು ಬೆಳೀದು
ಹಾ,
ಯಾರ್ದಾರ್ದು?
ಕವರ್ ಅದಲ್ಲ ಅದು ನಮ್ದು ಕೊಡಿ.
ಸರಿ, ಇಲ್ಲೊಂದದ
ನಾಲ್ಕವ ನೋಡಿ ಅದ್ರಾಗ ಒಂದ್ರಲ್ಲಿ ನಮ್ಮ
ಒಟ್ಟಿಗೆ ಹಾಕ್ಬಿಟ್ಟಿದಾರ.
ನೋಡಿ, ಇದು ಯಾರ್ದ?
ನೋಡಿ ಇಲ್ಲಿ
ಬೇಡವಾ ನಿಮ್ದು?
ನಮ್ದೊಂದ್ ಕೊಡಿ ದೊಡ್ಡದಷ್ಟೇ.
ಹಾ ತಗೊಳ್ಳಿ, ನಿಮ್ದೇ ಬ್ಯಾಗು ನಿಮ್ದೇ ತಗೊಳ್ಳಿ.
ಹಾ, ತಗೊಳ್ಳಿ.
ನಮ್ದು ಇಲ್ಲದ ಫೋನ್.
ನಮ್ದೆಲ್ಲಿ ಇನ್ನೊಂದು ಇದು ನೋಡಿ, ಯಾವ್ದು ನಿಮ್ದು? ಇದ್ರಲ್ಲಿ ನೋಡಿ, ಇಲ್ಲೂ ಅವೆ.
ನಿಮ್ದ
ಯಾರ್ದು ನೋಡಿ. ಅದ್ ನಂದು ಅಂತ ಅಲ್ಲ, ನಮ್ದಲ್ಲ.
ನಿಂದಲ್ಲದಕ್ಕ ಕವರ್ನು.
ಅಲ್ಲಾಯ್ತಾ
ಇದೇ ನಿಂದು,
ನೋಡಿ.
ಇದೇ ನಿಂದು.
ಓ, ಎಲ್ಲಾನು ನೀವು
ಮಾದಪ್ಪ ಬಂದ್ಬಿಟ್ರು.
ಇನ್ನೆರಡ ಯಾವ್ದು?
ಆನ್ ಮಾಡಿದ ತಕ್ಷಣ
ಬ್ಯಾಗ್ ಯಾರ್ದು?
ಯಾರು ಕೊಡ್ಲಿಲ್ವಲ್ಲ?
ನಮ್ಮೂರು ಬನ್ನಿ, ನಮ್ಮ ಮನೆ ನೋಡ್ಕೊಂಡು ಟೀಗಿ ಕುಡ್ಕೊಂಡು ಅಲ್ಲಿ ಕೊಟ್ ಕಳ್ಸ್ತೀನಿ, ದುಡ್ಡ
ಇದು ಇದು ಇದಾರ್ದು?
ಇದ್ಯಾರು ಇವ ನಮ್ ದೊಡ್ಡಪ್ಪಂದು ಕೊಡಿ ಅದು.
ಇಸ್ಕೊಂಡ್ ಬರಾರಿ.
ಈಗ ಅಜ್ಜಿ ಇಲ್ಲಿ, ನಮ್ಮ ಅಜ್ಜಿ
ಅಜ್ಜಿ ಬರ್ಬೇಕು. ನಿಮ್ಮ ಅಜ್ಜಿ ಊರಿಗೆ ಕಣ್ ಕರ್ಕ ಬಾ, ನಾವು ಹೋಯ್ತೀವಿ.
ಅಲ್ಲ, ಈಗ ಮೊಬೈಲ್ ಗಿಬೈಲ್ ಎಲ್ಲ ಹೊಂಟೋಯ್ತು, ಜನಗಳೇ ಕಾಣಿಸ್ತಿಲ್ಲ.
ನಡಲ್ಲಿ ಆ ಕಡೆ ಈ ಕಡೆ ಹೋಗ್ಬಿಡಿ, ಅಲ್ಲಲ್ಲೇ ಬಂದ್ಬಿಡಿ ಅನ್ಬಿಡಿ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಏನು ಹೊಟ್ಟೋಗ್ಬಿಟ್ರು ಒಬ್ಬೊಬ್ರು.
ಎಲ್ಲ ಇಲ್ಲ ನಿಂತ್ಕೋಬೇಕು, ಎಲ್ಲೋ ಬೇಡ ದಯವಿಟ್ಟು.
ಎಲ್ಲ ಇಲ್ಲೇ ಸೈಡ್ ನಿಂತ್ಕೊಂಡು ಅಲ್ಲಿ ಇಲ್ಲಿ ಹೋಗ್ಬಿಡಿ ಅಂಗಡಿ ತನಕ.
ಅಂಗಡಿ ನೋಡ್ತಾರ, ಅಲ್ಲಿ ಪರ್ಚೇಸ್ ಮಾಡ್ಕೊತಾರ.
ಏ ನಮ್ಮ ಅಜ್ಜಿ ಅವ್ರ ಮಗಳೇ ಇಬ್ರು ಕಾಣಿಸ್ತಿಲ್ಲ.
ಒಂದೇ ಬಸ್ ಹತ್ಬೇಕು.
ನಮ್ಮ ಅಜ್ಜಿ ಅವ್ರ ಮಗಳು ಇಬ್ರು,
ಅಜ್ಜಿ ಮಗಳಿಬ್ರು ಕಾಣಿಸ್ತಿಲ್ಲ.
ಅಜ್ಜಿ ಮಗಳು ಇಬ್ರು ಕಾಣಿಸ್ತಿಲ್ಲ.
ಬರ್ತಾರೆ ಬರ್ತಾರೆ, ಆ ಕಡೆ ಅಲ್ಲಿ ಒಂದ್ ಗ್ಯಾಂಗ್ ಬರ್ತಾರೆ.
ಅಲ್ಲಿ ಬರ್ತಾರ, ಅಲ್ಲಿ ಅಲ್ಲಿ
ಹಾ ಹಾ ಅವರೇ ಮೇನು ನಮ್ಗೆ.
ನಿಮ್ಮೇನು ಭಾರಿ ಚುರುಕಾಗದೆ, ಒಂದ್ ಸ್ವಲ್ಪ ಭದ್ರಾಗಿ ಇಡ್ಕೋಬೇಕು. ಮುಂದ್ ಮುಂದೆ ಓಡಾಟೈತಾರೆ, ನಾವ್ ಎಲ್ಲರಿಗಿಂತ ಮುಂಚೆ ಅವರೇ ಓಟಾಯ್ತಾರೆ.
ಓಡ್ಬಿಡ್ತಾನ. ಬನ್ನಿ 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 ಮಾ, ಅವಲ್ಲಿಂದ ಕಾಯ್ತಾವೆ, ಬನ್ನಿ ನಿಮ್ಗೋಸ್ಕರ.
ನಾವೇನು ಇಲ್ಲ, ಇವ್ರು ಎಲ್ಲಿಗೆ ಹೋಗಿರಕ್ ನಿಂತಿದ್ವು ನಾವು.
ಹಾ ಬನ್ನಿ, ಇಲ್ಲಿ ಇರ್ತೀವಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಯ್ತಾವೆ ನಿಮ್ಗೋಸ್ಕರ.
ನಮಗೆಲ್ಲ ನೋಡಿ ಅವರು ಕರ್ಕೊಂಡೋದವರು.
ಹಾ
ನಾವು ಬತ್ತಾಯ್ತು, ಅವರು ಸೀರೆ ಅಂಗಡಿಗೆ ನುಗ್ಗರು, ನಾವು ನಿಂತ್ಕೊಂಡು
ಹಾ ಹಾ ಬನ್ನಿ ಬನ್ನಿ, ಎಲ್ಲ ಒಟ್ಟಿಗೆ ಸೇರ್ಕೊ. ಆ ಬಂದ್ರು ನೋಡಪ್ಪ ಲೋಕೇಣ.
ಕನ್ನಡಕ ಇಲ್ವಲ್ಲ ಅಜ್ಜಿ ನಿಮ್ದು?
ನಾವನಕ ಸ್ವಾಮಿ, ಅವರು ಬಟ್ಟೆ ಅಂಗಡಿಗೆ ಬರು.
ನಿಮ್ದು ಕರ್ಪೂರ ಡಬ್ಬಿನೂ ಇಲ್ಲ, ಕರ್ಪೂರನೂ ಮಡಗಿಲ್ಲ ಇವ್ರು.
ಎಲ್ಲ ಎಲ್ಲ ಅವ್ರವ್ರಿಗೆ ಕೊಟ್ಬಿಟ್ಟಿವಿ.
ಹಾ
ಏನ್ ಮಾಡುದು ಸ್ವಾಮಿ?
ಎಲ್ಲ ಅವ್ರವ್ರಿಗೆ. ಅದ್ ಯಾರೋ ಈಸ್ಕೊಂಡ್ರು ಕನ್ನಡಕ ಆಗ್ಲೇ ನಂದು
ಸ್ವಾಮಿ ನಿಮ್ಮವ್ವ ನಂದು ಎರಡ್ ಸಾವಿರದ
ಕರ್ಪೂರ ಡಬ್ಬಿನೂ ಇಲ್ವಲ್ಲ.
ನಿಮ್ದು.
ನೀವು ಸರಿ, ಕರ್ಪೂರ ಡಬ್ಬಿನೂ ಇಲ್ವಲ್ಲ.
ಈಗ ಮೊಬೈಲ್ ಕೊಟ್ರವ್ರೆಲ್ಲ ನೂರ್ ನೂರು ರೂಪಾಯಿ ಕೊಟ್ರ,
ಅಲ್ಲ, ತೇರ್ ಎಳ್ಯಾಕ್ ಹೋಗಾರಲ್ಲ ಕಳಿವ್ರು ತೇರ.
ಎರಡ್ ಸಾವಿರ ರೂಪಾಯಿನ ಇನ್ನೂರು ರೂಪಾಯಿ ಕೊಡಿ ಇಸ್ಕೊಟ್ಟೆ.
ಮುಂದೆ ಹೋಗ್ಬೇಕು, ಅಲ್ಲಿ ಬಸ್ ಹತ್ತದಲ್ಲ ಅಲ್ಲೇ ಇದೆ.
ಅಂತಲ್ಲ
ಎಲ್ಲಮ್ಮ? ಹಾ ಎಲ್ಲೇ ಎಲ್ಲೇ ಎಲ್ಲ ಒಟ್ಟಿಗೆ ಬಂದಿದ್ರ ಹೊರ್ಟೋಗೋರು ಹ್ಞೂ ಎಲ್ಲ ಓಡ್ಬಿಟ್ರಲ್ಲ.
ಅಧ್ಯಕ್ಷರಿಗೆ ಸನ್ಮಾನ ಮಾಡ್ತಾರೆ.
ಇವ್ರಿಗೆ ಕನ್ನಡಕನ ಫ್ರೀಯಾಗಿ ಕೊಡ್ತಾ ಇದೀವಿ.
ಅಧ್ಯಕ್ಷರಿಗೆ ಸನ್ಮಾನ
ಹಾ
ಅಧ್ಯಕ್ಷರು.
ಹಳೇದಾಕಕ್ಕೆ ಹಳೇದ ಅಲ್ಲ ತಗೊಂಡ ಅಲ್ಲ ನನ್ನದ ನಂಗೆ ಸರ್ ಮಾಡಿದ್ವಲ್ಲ
ಕರ್ಪೂರ ಡಬ್ಬಿ ಕೊಟ್ಬಿಡಿ ಅಜ್ಜಿ ಅವ್ರಿಗೆ.
ಏ ಚೀಲ ಕೊಡಪ್ಪ.
ಕೊಡೋರು ಕೊಡೋದ್ ಮಳ ಇದೆ.
ಏ ಎಲ್ಲಿ ನಮ್ಮ ದೊಡ್ಡಪ್ಪ?
ಸ್ನೇಹಿತರೆ, Madurai ಗೆ ಬಂದರೂ ಮೀನಾಕ್ಷಮ್ಮನ ದರ್ಶನ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ, ಎಲ್ಲ ನಾನು ಸಹ ಕ್ಯೂವಲ್ಲಿ ನಿಂತಿದ್ದೆ, ಆದರೆ ಮೊಬೈಲ್ ತಗೊಂಡು ಹೋಗಂಗಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು, ನಂದು ಕ್ಯಾಮ್ರಾನು ಮೊಬೈಲ್ನೂ ಇಲ್ಲೇ ಲಾಕರಲ್ಲಿ ಇಟ್ಬಿಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಬಂದಿದ್ದವರೆಲ್ಲ ಬಸ್ನವರಿದ್ದ ಬಸ್ನಲ್ಲಿದ್ದ ಎಲ್ಲರೂ ನನ್ನ ಮೊಬೈಲು ನನ್ನ ಮೊಬೈಲು ಐತೆ, ಏನು ಮಾಡೋದು ಅಂತ ಅನ್ನೋಕೆ ಶುರು ಮಾಡಿದ್ರು. ಸರಿ ಆಯಿತು ಕೊಡಿ ಅಂದ್ಬಿಟ್ಟು ಎಲ್ಲರ ಮೊಬೈಲ್ನು ಕಲೆಕ್ಟ್ ಮಾಡ್ಕೊಂಡು ನಾನು ಹೊರಗಡೆನೇ ಇದ್ದೆ. ಅವರೆಲ್ಲ ಒಳಗಡೆ ಹೋಗಿದ್ರು. ಬರೋ ತನಕ ಕಾಯ್ಕೊಂಡಿದ್ದು ಮೊಬೈಲ್ನೆಲ್ಲ ಒಂದು ಇಟ್ಕೊಂಡು ಪುನಃ ಎಲ್ಲರೂ ಬಂದಮೇಲೆ ಅವ್ರವ್ರಿಗೆ ಮೊಬೈಲ್ನ ಕೊಟ್ಟೆ. ಮತ್ತು ಲೇಟ್ ಆಗ್ಬಿಟ್ಟಿತ್ತು. ಸರಿ ಪುನಃ ನಾನೊಬ್ಬ ಹೋಗಿ ಬರೋ ತನಕ ಲೇಟ್ ಆಯಿತು. ಯಾಕಂದರೆ ನಾನು ಮುಂಚೆನೇ ನೋಡಿದ್ದೀನಿ, ಮುಂಚೆ ಒಂದು ಮೂರ್ನಾಲ್ಕು ಸಲ ಬಂದಿದ್ದೀನಿ ಇಲ್ಲಿಗೆ ಮದು Madurai ಗೆ ಬಂದು ದೇವಸ್ಥಾನ ಎಲ್ಲ ನಾನು ಮುಂಚೆನೇ ನೋಡಿದ್ರಿಂದ ಸರಿ ಆಯಿತು, ನೋಡಿಲ್ದಿದ್ದವ್ರು ನೀವೆಲ್ಲ ಹೋಗಿ ಒಳಗಡೆಗೆ ಅಂದ್ಬಿಟ್ಟು ಕಳಿಸ್ದೆ. ಅವರೆಲ್ಲ ನೋಡ್ಕೊಂಡು ಬಂದು ಖುಷಿಪಟ್ಟರು. ಸ್ನೇಹಿತರೆ, ಈಗ Madurai ಯಿಂದ ನೆಕ್ಸ್ಟು ನಾವು ಪಳನಿಗೆ ಹೋಗ್ತಾಯಿದ್ದೀವಿ. ಬನ್ನಿ, ನೆಕ್ಸ್ಟು ಪಳನಿಯಲ್ಲಿ ಅಲ್ಲೂ ಸಹ ದೇವಸ್ಥಾನ ಮತ್ತು ಬೆಟ್ಟ ಅದರದ್ದೆಲ್ಲ ವೀಡಿಯೋನ ಮಾಡ್ತೀನಿ. ನಮ್ಮೆಲ್ಲ ವೀಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.